ಸ್ನೇಹಿತರೆ, ಏಪ್ರಿಲ್ 1, 2014ರಲ್ಲಿ ಹೈಕಿಂಗ್ಗಾಗಿ ಕಾಡಿಗೆ ಹೋಗಿದ್ದ ಇಬ್ಬರು ಹುಡುಗಿಯರು ಮಿಸ್ ಆಗ್ತಾರೆ. ಅವರ ಜೊತೆ ಹೋಗಿದ್ದ ನಾಯಿ ಮಾತ್ರ ಆ ಕಾಡಿನಿಂದ ಹೊರಗೆ ಬರುತ್ತೆ. ಆ ಇಬ್ಬರು ಏನಾದ್ರೆಂದು ಯಾರಿಗೂ ತಿಳಿಯೋದೇ ಇಲ್ಲ. ಸ್ಪೆಷಲ್ ಟೀಮ್ಗಳು, ಸ್ನಿಫರ್ ಡಾಗ್ಗಳು, ಹೆಲಿಕಾಪ್ಟರ್ಗಳೆಲ್ಲ ಸೇರಿ ಆ ಇಬ್ಬರು ಹುಡುಗಿಯರನ್ನು ಹುಡುಕಾಡಿದರು ಅವರ ಚಿಕ್ಕ ಸುಳಿವು ಕೂಡ ಸಿಗೋದಿಲ್ಲ. ಆದರೆ 10 ವಾರದ ನಂತರ ಆ ಹುಡುಗಿಯರಿಗೆ ಸಂಬಂಧಪಟ್ಟ ಕೆಲ ವಸ್ತುಗಳು ಕಾಡಿನಲ್ಲಿ ಸಿಗಲು ಶುರುವಾಗುತ್ತೆ. ಅದೇನೆಂದರೆ ಛಿದ್ರವಾಗಿದ್ದ ಅವರ ದೇಹದ ಮೂಳೆಗಳು, ಅವರ ತುಂಡಾದ ಕಾಲಿರುವ ಶೂಗಳು. ನಿಜಕ್ಕೂ ಅಲ್ಲಾಗಿದ್ದೇನು ಗೊತ್ತಾ? 21 ವರ್ಷದ ಕ್ರಿಸ್ ಕ್ರೆಮರ್ಸ್ ಹಾಗೂ 22 ವರ್ಷದ ಲಿಸೆನ್ ಫ್ರೂನ್ ನೆದರ್ಲ್ಯಾಂಡ್ನ ಡಚ್ ಹುಡುಗಿಯರು. ಇವರಿಬ್ಬರು ಫ್ರೆಂಡ್ಸ್ಗಳಾಗಿರ್ತಾರೆ. ಎಜುಕೇಟೆಡ್ಗಳಾಗಿದ್ದ ಇವರು ತುಂಬಾ ಬುದ್ಧಿವಂತರು. ಮುಂದೆ ನಾವೇನಾಗಬೇಕೆಂಬ ಗುರಿಯನ್ನು ಇಟ್ಟುಕೊಂಡಿದ್ದವರು. ಒಂದೇ ರೀತಿಯ ವ್ಯಕ್ತಿತ್ವವನ್ನು ಹೊಂದಿದ್ದ ಇವರಿಗೆ ಇದ್ದ ಆಸೆ ಏನೆಂದರೆ ಸೌತ್ ಅಮೆರಿಕವನ್ನ ಸುತ್ತಾಡೋದು, ಸ್ಪ್ಯಾನಿಷ್ ಭಾಷೆಯನ್ನ ಕಲಿಯೋದು. ಆದರೆ ತಮ್ಮ ಆಸೆಯನ್ನ ಈಡೇರಿಸಿಕೊಳ್ಳಲು ಇವರಿಗೆ ಬೇಕಾಗಿದ್ದಿದ್ದು ದುಡ್ಡು. ಆ ದುಡ್ಡಿಗಾಗಿ ಇವರಿಬ್ಬರು 6 ತಿಂಗಳ ಕಾಲ ಕೆಫೆಯಲ್ಲಿ ಹಾಗೂ ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡ್ತಾರೆ. ದುಡ್ಡನ್ನು ಒಟ್ಟುಗೂಡಿಸಿ 15 ಮಾರ್ಚ್ 2014ರಲ್ಲಿ ಪ್ಲೇನ್ ಮೂಲಕ ಪನಾಮಾಗೆ ಬರ್ತಾರೆ. 2 ವಾರಗಳ ಕಾಲ ಆ ದೇಶವನ್ನು ಸುತ್ತಾಡಿ 1 ತಿಂಗಳ ಕಾಲ ಅಲ್ಲಿನ ಸ್ಕೂಲ್ ಮಕ್ಕಳ ಜೊತೆ ಕಾಲ ಕಳೀತಾರೆ. ಈ ಪನಾಮ ಸುಂದರವಾದ ಹಸಿರು ಪರ್ವತಗಳ ಪ್ರದೇಶ. ಈ ಜಾಗದಲ್ಲಿ ಹೈಕಿಂಗ್ ಮಾಡಬೇಕೆಂದು ಇವರಿಗೆ ಇಷ್ಟವಾಗುತ್ತೆ. ಹಾಗೆಯೇ ಬೊಕಾಟೆ ಬಳಿಯಿರುವ ಒಂದು ಶಿಖರವನ್ನು ಆಯ್ಕೆ ಮಾಡಿಕೊಳ್ತಾರೆ. ಈ ಬೊಕಾಟೆಯೂ ಕೂಡ ಪರ್ವತಗಳ ಪಟ್ಟಣವೇ. ಈ ಜಾಗವನ್ನು ನೋಡಲು ದೇಶ ವಿದೇಶಗಳಿಂದ ಜನ ಬರುತ್ತಿರುತ್ತಾರೆ. ಏಪ್ರಿಲ್ 1ರಂದು ತಾವು ಸ್ಟೇಯಾಗಿದ್ದ ಮನೆಯವರ ನಾಯಿಯನ್ನು ಕರೆದುಕೊಂಡು ತಮ್ಮ ಹೈಕಿಂಗ್ ಅನ್ನು ಮುಂದುವರೆಸ್ತಾರೆ. ಕೇವಲ 5-6 ಗಂಟೆಯ ಪ್ರಯಾಣವಾಗಿರೋದ್ರಿಂದ ಅತಿಯಾದ ಬ್ಯಾಕ್ ಪ್ಯಾಕ್ ಮಾಡಿಕೊಳ್ಳೋದಿಲ್ಲ. ಅಗತ್ಯದ ಕೆಲವು ವಸ್ತುಗಳನ್ನು ಮಾತ್ರ ಎತ್ತಿಕೊಂಡಿರ್ತಾರೆ. ತಾವು ಆಯ್ಕೆ ಮಾಡಿಕೊಂಡಿರುವ ಶಿಖರ 8 ಕಿಲೋಮೀಟರ್ ಉದ್ದವಿದೆ ಎಂದು ಅವರಿಗೆ ಗೊತ್ತಾಗುತ್ತೆ. ಮೋಡಗಳು ತುಂಬಿರುವ ಶಿಖರ ಅದಾಗಿದ್ದು ವಾಲ್ಕೆನೋ ಹಾಗೂ ವಿಚಿತ್ರ ರೀತಿಯ ಪ್ರಾಣಿ ಪಕ್ಷಿಗಳಿಗೆ ಆ ಶಿಖರ ಆಶ್ರಯವಾಗಿರುತ್ತೆ. ಇನ್ನು ಹೇಳಬೇಕೆಂದರೆ ಅದೊಂದು ಕಾಡು. ಅದನ್ನು ನೋಡಿ ಖುಷಿಯಾಗುವ ಕ್ರಿಸ್ ಹಾಗೂ ಲಿಸೆನ್ ತಮ್ಮ ಜರ್ನಿಯನ್ನು ತುಂಬಾ ಸಂತೋಷದಿಂದ ಮುಂದುವರಿಸ್ತಾರೆ. ಆ ಕಾಡಿಗೆ ಅವರು ಹೋಗುತ್ತಿರುವುದನ್ನು ಅಲ್ಲಿನ ಸ್ಥಳೀಯರು ಕೂಡ ನೋಡಿರ್ತಾರೆ. ಹೀಗೆ 5-6 ಗಂಟೆಗಳು ಕಳೆಯುತ್ತವೆ. ಕ್ರಿಸ್ ಹಾಗೂ ಲಿಸೆನ್ ಸ್ಟೇಯಾಗಿದ್ದ ಮನೆಯವರಿಗೆ ಯಾಕೆ ಈ ಹುಡುಗಿಯರು ಇನ್ನೂ ಬಂದಿಲ್ಲವೆಂಬ ಚಿಂತೆ ಶುರುವಾಗುತ್ತೆ. ಹೀಗೆ ನೋಡುತ್ತಿದ್ದಂತೆ ರಾತ್ರಿಯಾಗುತ್ತೆ. ಆ ಮನೆಯವರು ನಿದ್ದೆ ಮಾಡದೆ ಅವರಿಗಾಗಿ ಕಾಯುತ್ತಲಿರ್ತಾರೆ. ಆಗ ಆ ಮನೆಗೆ ಬರೋದು ಆ ಹುಡುಗಿಯರಲ್ಲ, ಅವರು ಕರೆದುಕೊಂಡು ಹೋಗಿದ್ದ ಆ ಮನೆಯ ನಾಯಿ ಮಾತ್ರ. ಅವರೇನಾದರೆಂದು ಯಾರಿಗೂ ತಿಳಿಯೋದೇ ಇಲ್ಲ.
ಬೆಳಿಗ್ಗೆಯಾದರೂ ಆ ಹುಡುಗಿಯರು ಬರದೇ ಇದ್ದಾಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಈ ವಿಷಯ ತಿಳಿಯುವ ಪನಾಮಿಯನ್ ಪೊಲೀಸರು ಅವರೋಗಿದ್ದ ಜಾಗದಲ್ಲೆಲ್ಲ ಅವರನ್ನು ಹುಡುಕಾಡಲು ಶುರು ಮಾಡ್ತಾರೆ. ಎಷ್ಟೇ ಹುಡುಕಿದರೂ ಆ ಹುಡುಗಿಯರ ಸುಳಿವು ಮಾತ್ರ ಸಿಗುವುದಿಲ್ಲ. ಇವರು ನಾಪತ್ತೆಯಾಗಿರುವ ವಿಷಯ ನೆದರ್ಲ್ಯಾಂಡ್ನಲ್ಲಿರುವ ಅವರ ತಂದೆ ತಾಯಿಗೆ ಗೊತ್ತಾಗಿ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಜೊತೆಗೆ ನೆದರ್ಲ್ಯಾಂಡ್ನ ಪೊಲೀಸರನ್ನು ಸ್ಪೆಷಲ್ ಫೋರ್ಸ್ ಟೀಮ್ಗಳನ್ನು ಕರೆದುಕೊಂಡು ಬಂದಿರ್ತಾರೆ. ಸ್ನಿಫರ್ ಡಾಗ್ಗಳು, ಹೆಲಿಕಾಪ್ಟರ್ಗಳೆಲ್ಲ ಸೇರಿ 10 ದಿನಗಳವರೆಗೂ ಹುಡುಕಾಡಿದರೂ ಯಾವುದೇ ಪ್ರಯೋಜನ ಆಗೋದಿಲ್ಲ. ಅವರಿಬ್ಬರ ಬಗ್ಗೆ ಚಿಕ್ಕ ಸುಳಿವು ಕೂಡ ಅವರಿಗೆ ಸಿಗೋದಿಲ್ಲ. ಆಗ ಹುಡುಗಿಯರ ಮನೆಯವರು ಯಾರಾದರೂ ಈ ಕೇಸ್ಗೆ ಸಹಾಯವಾಗುವ ಮಾಹಿತಿ ಕೊಟ್ಟರೆ $30,000 ಕೊಡುತ್ತೇವೆ ಎಂದು ಘೋಷಣೆ ಮಾಡ್ತಾರೆ. ನಂತರ ಸರ್ಚ್ ಆಪರೇಷನ್ ಅನ್ನು ನಿಲ್ಲಿಸ್ತಾರೆ. ಇದಾದ 10 ವಾರಗಳ ನಂತರ ಅವರು ಕಾಣೆಯಾಗಿದ್ದ 10 ಕಿಲೋಮೀಟರ್ನ ದೂರದಲ್ಲಿ ಒಂದು ನದಿಯ ಬಳಿ ಒಂದು ಬ್ಯಾಗ್ ಪತ್ತೆಯಾಗುತ್ತೆ. ಅದು ಆ ಇಬ್ಬರು ಹುಡುಗಿಯರಲ್ಲಿ ಒಬ್ಬರದು ಎಂದು ಗೊತ್ತಾಗುತ್ತೆ. ಅದರ ಒಳಗೆ camera, passport, cellphones, sunglass ಹಾಗೆಯೇ $80ನಷ್ಟು ದುಡ್ಡು ಸಿಗುತ್ತೆ. ಅದರಲ್ಲಿದ್ದ ಡಿಜಿಟಲ್ ಕ್ಯಾಮ್ರಾದಲ್ಲಿ 100ಕ್ಕಿಂತ ಹೆಚ್ಚು ಫೋಟೋಗಳಿರುವುದು ಗೊತ್ತಾಗುತ್ತೆ. ಆ ಜಾಗದಲ್ಲಿ ತೆಗೆದಿರುವ ಸೆಲ್ಫಿಗಳಿದ್ದು ಎಲ್ಲ ನಾರ್ಮಲ್ ಫೋಟೋಗಳೇ ಆಗಿರುತ್ತವೆ. ಆದರೆ ಅದರಲ್ಲಿದ್ದ ಸುಮಾರು 90 ಫೋಟೋಗಳು ಯಾವುದೇ ಉದ್ದೇಶದಿಂದ ತೆಗೆದ ಫೋಟೋಗಳು ಅವಾಗಿರುವುದಿಲ್ಲ. ರಾತ್ರಿಯಲ್ಲಿ ದಾರಿಯನ್ನು ಹುಡುಕುವುದಕ್ಕಾಗಿ ತೆಗೆದಿರುವ ಫೋಟೋಗಳ ರೀತಿ ಅವಿರುತ್ತವೆ. ಸಹಾಯಕ್ಕಾಗಿ ಯಾರಿಗಾದರೂ ಸಿಗ್ನಲ್ ಕೊಡಬೇಕೆಂದು ಆ ಕ್ಯಾಮ್ರಾದ ಫ್ಲಾಶ್ ಅನ್ನು ಯೂಸ್ ಮಾಡಿರಬಹುದು ಎಂದು ಪೊಲೀಸರಿಗೆ ಅನ್ನಿಸುತ್ತೆ. ಸಿಕ್ಕಿದ್ದ ಆ ಬ್ಯಾಗ್ನ ಮೇಲೆ 34 ವಿಭಿನ್ನವಾದ ಫಿಂಗರ್ ಪ್ರಿಂಟ್ಗಳು ಪತ್ತೆಯಾಗುತ್ತೆ. ಪನಾಮದ ಡಾಟಾ ಬೇಸ್ನಲ್ಲಿ ಈ ಫಿಂಗರ್ ಪ್ರಿಂಟ್ಗಳನ್ನು ಚೆಕ್ ಮಾಡಿದಾಗ ಯಾರು ಕೂಡ ಅದಕ್ಕೆ ಮ್ಯಾಚ್ ಆಗೋದಿಲ್ಲ. ಆ ಬ್ಯಾಗ್ನಲ್ಲಿ ಸಿಕ್ಕಿದ್ದು ಒಂದು ಐಫೋನ್ ಹಾಗೂ ಮತ್ತೊಂದು ಸ್ಯಾಮ್ಸಂಗ್ ಫೋನ್ ಆಗಿರುತ್ತೆ. ಐಫೋನ್ನ ಲಾಕ್ ಅನ್ನು ಓಪನ್ ಮಾಡಲು ಯಾರೋ 77 ಬಾರಿ ಪ್ರಯತ್ನ ಪಟ್ಟಿರುವುದು ಗೊತ್ತಾಗುತ್ತೆ. ನಿಜವಾದ ಲಾಕ್ ಪಿನ್ 0556. ಈ ಐಫೋನ್ ಕ್ರಿಸ್ಗೆ ಸೇರಿದ್ದಾಗಿತ್ತು. ಅವರು ಎಷ್ಟೇ ಕಷ್ಟದಲ್ಲಿದ್ದರೂ ಪಿನ್ ಮರೆಯಲು ಸಾಧ್ಯವಿಲ್ಲ. ಆಗಿದ್ದರೆ ಲಾಕ್ ಓಪನ್ ಮಾಡಲು ಅಷ್ಟು ಬಾರಿ ಪ್ರಯತ್ನ ಪಟ್ಟಿದ್ದು ಯಾರು? ಈ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಆ ಎರಡು ಫೋನನ್ನು ಚೆಕ್ ಮಾಡಿದಾಗ ಅವರಿಗೆ ಮತ್ತೊಂದು ವಿಷಯ ಗೊತ್ತಾಗುತ್ತೆ. ಅದೇನೆಂದರೆ ಆ ಎರಡೂ ಫೋನಿಂದ ಆ ಹುಡುಗಿಯರು ಎಮರ್ಜೆನ್ಸಿ ನಂಬರ್ಗೆ ಕಾಲ್ ಮಾಡಲು ಪ್ರಯತ್ನ ಪಟ್ಟಿದ್ದರು. ಅಲ್ಲಿನ ಎಮರ್ಜೆನ್ಸಿ ನಂಬರ್ 911ಗೆ ಕಾಲ್ ಕನೆಕ್ಟ್ ಆಗದ ಕಾರಣ ಡಚ್ ಎಮರ್ಜೆನ್ಸಿ ನಂಬರ್ ಆದ 112ಗೂ ಕೂಡ ಕಾಲ್ ಮಾಡಿದ್ದರು. ಆದರೆ ಅದಕ್ಕೂ ಕೂಡ ಕಾಲ್ ಕನೆಕ್ಟ್ ಆಗಿರೋದಿಲ್ಲ.
ಇದೇ ರೀತಿ ಒಂದೇ ಸಮನೆ ಪ್ರಯತ್ನ ಪಟ್ಟು ಬ್ಯಾಟರಿ ಡೆಡ್ ಆಗಿರುತ್ತೆ, ಫೋನ್ಗಳು ಸ್ವಿಚ್ ಆಫ್ ಆಗಿರುತ್ತೆ. ಸ್ನೇಹಿತರೆ, ಯಾವ ಜಾಗದಲ್ಲಿ ಆ ಇಬ್ಬರು ಹುಡುಗಿಯರು ಕಾಣೆಯಾದರು ಆ ಜಾಗದಿಂದ ಬ್ಯಾಗ್ ಸಿಕ್ಕ ಜಾಗಕ್ಕೆ ಹೋಗಲು ಸುಮಾರು 14 ಗಂಟೆಗಳ ಸಮಯ ಬೇಕು. ಅಷ್ಟು ದೂರಕ್ಕೆ ಹೋಗಿ ಬ್ಯಾಗನ್ನು ಇಟ್ಟವರು ಯಾರು? ಆ ಬ್ಯಾಗ್ನ ಮೇಲಿದ್ದ 34 ಫಿಂಗರ್ ಪ್ರಿಂಟ್ಗಳು ಯಾರದು? ಇದಕ್ಕೂ ಉತ್ತರವಿಲ್ಲ. ಬ್ಯಾಗ್ ಸಿಕ್ಕ ಜಾಗದ ಬಳಿ ಇನ್ನು ಹುಡುಕಾಡಿದರೆ ಏನಾದರೂ ಸುಳಿವು ಸಿಗಬಹುದು ಎಂದು 6 ಟೀಮ್ಗಳನ್ನು ಮಾಡ್ತಾರೆ. ಆ 6 ಟೀಮ್ಗಳು ಎಲ್ಲ ಕಡೆ ಹುಡುಕಾಡ್ತಾರೆ. ಆ ಬ್ಯಾಗ್ ಸಿಕ್ಕ ಒಂದೆರಡು ಕಿಲೋಮೀಟರ್ ದೂರದಲ್ಲಿ ಅವರಿಗೆ ಒಂದೆರಡು ಬೂಟ್ಗಳು ಸಿಗುತ್ತವೆ. ಅದರಲ್ಲಿ ಕಾಲಿನ ಮಾಂಸವಿರುತ್ತೆ. ಸ್ನೇಹಿತರೆ, ಆ ಮಾಂಸ ಬೇರಾರದೂ ಅಲ್ಲ, ಕ್ರಿಸ್ದಾಗಿರುತ್ತೆ. ಆ ಜಾಗದ ಸುತ್ತಮುತ್ತವೇ ಹುಡುಕಾಡಿದಾಗ ಚದುರಿ ಹೋಗಿದ್ದ 33 ಮಾನವನ ಮೂಳೆಗಳು ಪತ್ತೆಯಾಗುತ್ತೆ. ಆ ಮೂಳೆಗಳು ಯಾರದು ಎಂದು ಟೆಸ್ಟ್ ಮಾಡಿದಾಗ ಆ ಹುಡುಗಿಯರದೇ ಎಂದು ಗೊತ್ತಾಗುತ್ತೆ. ಇವಷ್ಟೇ ಅಲ್ಲ, ಅವರ ಪಕ್ಕೆಲುಬು, ಕಾಲಿನ ದೊಡ್ಡ ಮೂಳೆಗಳು ಕೂಡ ಪತ್ತೆಯಾಗುತ್ತೆ. ಒಂದೊಂದು ಮೂಳೆಗಳು ಒಂದೊಂದು ಕಿಲೋಮೀಟರ್ನ ದೂರದಲ್ಲಿ ಸಿಗುತ್ತಿರುತ್ತವೆ. ಇವರ ಸಾವು ಹೇಗಾಗಿದೆ ಎಂದು ಅವರಿಗೆ ತಿಳಿಯೋದೇ ಇಲ್ಲ. ಯಾರಾದರೂ ಶೂಟ್ ಮಾಡಿದ್ದಾರಾ ಅಥವಾ ಚಾಕುವಿನಿಂದ ಕೊಂದಿದ್ದಾರಾ? ಯಾವುದಾದರೂ ಪ್ರಾಣಿ ಇವರ ಮೇಲೆ ದಾಳಿ ಮಾಡಿದೆಯಾ ಎಂಬುದಕ್ಕೂ ಯಾವುದೇ ಸಾಕ್ಷಿಗಳು ಸಿಗಲ್ಲ. ಮತ್ತೊಂದು ವಿಷಯವೇನೆಂದರೆ, ಸಿಕ್ಕ ಮೂಳೆಗಳೆಲ್ಲ ತುಂಬಾ ಕ್ಲೀನ್ ಆಗಿರುತ್ತವೆ. ಎಲ್ಲಿಯೂ ಅವರಿಗೆ ರಕ್ತವೆಂಬುದೇ ಕಾಣಲ್ಲ. ಅವರ ದೇಹದ ಮಿಕ್ಕ ಭಾಗಗಳೆಲ್ಲ ಏನಾಯಿತು ಎಂದು ತಿಳಿಯಲ್ಲ. ಆಗ ಪನಾಮಿಯನ್ ಆಫೀಸರ್ಸ್ ಇದು ಕೊಲೆಯಲ್ಲ, ಇದು ಆಕಸ್ಮಿಕ ಸಾವು ಎಂದು ಹೇಳಿಕೆ ಕೊಡ್ತಾರೆ. ಅದಕ್ಕೆ ಕಾರಣವನ್ನು ಕೂಡ ಹೇಳ್ತಾರೆ. ಅವರ ಹೇಳಿಕೆ ಈ ರೀತಿ ಇರುತ್ತೆ. ಹೈಕಿಂಗ್ ಆಗಿ ಕಾಡಿಗೆ ಬರುವ ಈ ಹುಡುಗಿಯರು ರೋಪ್ನ ರೀತಿಯಿರುವ ಸೇತುವೆಯನ್ನು ದಾಟುವಾಗ ಕೆಳಗೆ ಬಿದ್ದಿರಬೇಕು. ಅದರಿಂದ ಅವರ ಕಾಲು ಮುರಿದಿರಬೇಕು. ದಾರಿ ಗೊತ್ತಾಗದೆ ಕಾಡಿನ ಮಧ್ಯಕ್ಕೆ ಹೋಗಿದ್ದಾರೆ. ದಾರಿ ಗೊತ್ತಾಗದೆ ಎಲ್ಲ ಕಡೆ ಅಲೆದಾಡಿದ್ದಾರೆ. ರಾತ್ರಿಯಲ್ಲಿಯೂ ದಾರಿ ಹುಡುಕಲು ಕ್ಯಾಮ್ರಾದ ಫ್ಲಾಶ್ ಲೈಟ್ ಉಪಯೋಗಿಸಿರುವ ಕಾರಣ ರಾತ್ರಿಯಲ್ಲಿ ತೆಗೆದ ಫೋಟೋಗಳು ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಸಿಗ್ನಲ್ ಇಲ್ಲದ ಕಾರಣ ಫೋನ್ ಕೂಡ ಉಪಯೋಗಕ್ಕೆ ಬಂದಿಲ್ಲ. ಸರಿಯಾದ ಊಟವಿಲ್ಲದೆ ಅವರ ಸಾವಾಗಿರಬಹುದು. ಪ್ರಾಣಿಗಳು ಅವರ ಮಾಂಸವನ್ನು ತಿಂದಿರಬಹುದು ಎಂಬ ಹೇಳಿಕೆ ಕೊಡ್ತಾರೆ. ಆದರೆ 75%ನಷ್ಟು ಜನ ಈ ಹೇಳಿಕೆಯನ್ನು ನಂಬೋದಿಲ್ಲ. ಏಕೆಂದರೆ ಈ ಹೇಳಿಕೆ ನಂಬೋ ರೀತಿ ಇರೋದಿಲ್ಲ. ಈ ಹೇಳಿಕೆಯಿಂದ ಹಲವಾರು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ. ಬ್ಯಾಗ್ ಮೇಲೆ ಇದ್ದ ಫಿಂಗರ್ ಪ್ರಿಂಟ್ಸ್ ಯಾರದು? ಅವರ ಫೋನ್ ಲಾಕ್ ಅನ್ನು ಓಪನ್ ಮಾಡಲು ಪ್ರಯತ್ನ ಪಟ್ಟಿದ್ದು ಯಾರು? ಕ್ಯಾಮೆರಾದಲ್ಲಿ ಅಷ್ಟು ಫೋಟೋಗಳನ್ನು ಪನಾಮಿಯನ್ ಪೊಲೀಸರು ಏಕೆ ರಿವೀಲ್ ಮಾಡುತ್ತಿಲ್ಲ?
ಯಾರಿಗೂ ಗೊತ್ತಿರದ ವಿಷಯ ಅಲ್ಲಿನ ಲೋಕಲ್ ಪೊಲೀಸರಿಗೆ ಗೊತ್ತಾಗಿರಬಹುದು. ಈ ವಿಷಯ ಹೊರಗೆ ಬಂದರೆ ನಮ್ಮ ಪನಾಮಾಗೆ ಕೆಟ್ಟ ಹೆಸರು ಬರುತ್ತೆ ಎಂದು ಮುಚ್ಚಿಟ್ಟಿರಬಹುದು. ಪ್ರಾಣಿಗಳು ಇವರ ಮಾಂಸ ತಿಂದಿದ್ದರೆ ಅವರಿಬ್ಬರ ಉಳಿದ ದೇಹದ ಭಾಗಗಳು ಅಲ್ಲಿಯೇ ಇರಬೇಕಿತ್ತು. ಆದರೂ ಯಾಕಿಲ್ಲ? ಯಾವ ಜಾಗದಲ್ಲಿಯೂ ಅವರ ರಕ್ತ ಪತ್ತೆಯಾಗಿಲ್ಲ. ಹೇಗೆ? ಇಷ್ಟು ಪ್ರಶ್ನೆಗಳಿಗೆ ಅಲ್ಲಿನ ಪೊಲೀಸರ ಬಳಿ ಉತ್ತರ ಇಲ್ಲ. ಸ್ನೇಹಿತರೆ, ಅಲ್ಲಿನ ಜನರು ಹೇಳುವ ಪ್ರಕಾರ ಈ ಕಾಡಿನಲ್ಲಿ ಕೆಲವು ಗ್ಯಾಂಗ್ಗಳಿವೆ. ಅವರೇ ಈ ಇಬ್ಬರನ್ನು ಕಿಡ್ನಾಪ್ ಮಾಡಿಕೊಂಡು ಹೋಗಿದ್ದಾರೆ. ನಂತರ ಇವರನ್ನು ಕೊಂದು ಅವರ ಮೂಳೆಗಳನ್ನು ಎಲ್ಲ ಕಡೆ ಎಸೆದಿರಬಹುದು ಎಂಬ ಅನುಮಾನವಿದೆ. ಹಾಗಾಗಿ ಈ ಕೇಸ್ ಎಂದಿಗೂ ಸಾಲ್ವ್ ಆಗದ ಅನ್ಸಾಲ್ವ್ ಕೇಸ್ ಆಗಿಯೇ ಉಳಿದಿದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.